Hello friends, welcome back to my YouTube channel. ಬನ್ನಿ, ಇವತ್ತು ನಾನು ನಿಮ್ಮೊಂದಿಗೆ ಸೂಪರ್ ಆದಂಥ ಟೇಸ್ಟಿ ಆದಂಥ ರಾಗಿ ರೊಟ್ಟಿ ಅಥವಾ ರಾಗಿ ಚಪಾತಿ ಯಾವ ರೀತಿ ಮಾಡೋದಂತ ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಈ ಒಂದು ರೊಟ್ಟಿ ಮಾಡಿದ್ರಂತೂ ಮನೆಯಲ್ಲಂತೂ ಖಾಲಿನ ಹಾಕೋರಿ, ಎಷ್ಟು ಚೆನ್ನಾಗಿರ್ತಾವೆ ರೊಟ್ಟಿ. ಇವಾಗ ನಾವು ಹೆಂಗೆ ಜೋಳದ ರೊಟ್ಟಿ ಸವಿತೀವಿ ಅದೇ ರೀತಿನೇ ಇರ್ತೈತ್ರಿ. ಬರ್ರಿ ಇದನ್ನ ಹೆಂಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ನೋಡ್ರಿ, ಒಂದೂವರೆ ಗ್ಲಾಸ್ ಆಗಷ್ಟು ನೀರು ಕಾಯಕ್ಕಿಟ್ಟೇನಿ ಪಾತ್ರೆಯಲ್ಲಿ. ಅದಕ್ಕೆ ಒಂದು ಅರ್ಧ ಸ್ಪೂನ್ ಆಗಷ್ಟು ಉಪ್ಪು, ಒಂದು ಅರ್ಧ ಸ್ಪೂನ್ ಆಗಷ್ಟು ಎಣ್ಣೆ ಹಾಕ್ಕೊಂಡು ಕಾಸ್ಬೇಕ್ರಿ. ಈ ರೀತಿ ಎಣ್ಣೆ ಹಾಕೋದ್ರಿಂದ ತುಂಬ ಸಾಫ್ಟಾಗಿ ಬರುತ್ತೆ ರೊಟ್ಟಿ ಅಂತೂ, ಅಷ್ಟು ಚೆನ್ನಾಗಿ ಬರ್ತೈತಿ. ಮತ್ತು ಹೊಸದಾಗಿ ಯಾರೆಲ್ಲ ಕಲಿತಾ ಇದ್ರಿ ನೋಡ್ಕೊರಿ ಯಾವ ರೀತಿ ಮಾಡೋದು ಅಂತ. ನೋಡ್ರಿ, ಒಂದೂವರೆ ಗ್ಲಾಸ್ ನೀರಿಗೆ ನಾನಿವಾಗ ಒಂದು ಗ್ಲಾಸ್ ಆಗಷ್ಟು ರಾಗಿ ಹಿಟ್ಟು ತೊಗೊಂಡಿದ್ದೀನಿ ರೀ. ಈ ರೀತಿ ಕುದಿ ಹತ್ತುವಾಗ ಹಿಟ್ಟನ್ನು ಹಾಕ್ಕೋಬೇಕಾಕತ್ರಿ. ಮತ್ತು ಇದನ್ನು ನಾವು ರಾಗಿ ಮುದ್ದೆ ಮಾಡ್ತೀವಲ್ರಿ, ಅದೇ ಮೆಥಡಲ್ಲೇ ನಾವು ಹಿಟ್ಟನ್ನು ಮುದ್ದೆ ತಿರುಗಬೇಕಾಕತ್ರಿ. ಅಂದರೆ ಈ ರೀತಿ ಮುದ್ದೆ ತಿರುವು ಮಾಡೋದ್ರಿಂದ ರೊಟ್ಟಿ ಅನ್ನೋದು ಎಲ್ಲಿ ಹರಿಯೋದಿಲ್ಲ ಮತ್ತು ಕಟ್ಟಾಗೋದಿಲ್ಲ, ಅಷ್ಟು ಚೆನ್ನಾಗಿ ಬರ್ತಾವೆ, ಜಿಗಿಯಾಗಿ ಬರ್ತೈತಿ ಹಿಟ್ಟು. ನೀವು ಹೆಂಗೆ ಬೇಕಾದಂಗೆ ರೊಟ್ಟಿ ಮಾಡ್ಬೋದ್ರಿ, ಅಷ್ಟು ಚೆನ್ನಾಗಿ ಬರ್ತೈತಿ. ನೋಡಿರಿ, ಈ ರೀತಿ ಹಿಟ್ಟನ್ನು ನಾನು ಒಲಿ ಮ್ಯಾಗ ನೀಟಾಗಿ ಕಲಸ್ಕೊತಾ ಇದ್ದೀನಿ. ಇವಾಗ ಬರ್ರಿ, ಇದನ್ನು ಹಿಟ್ಟು ಒಂದು ಈ ರೀತಿ ಕಟ್ಟೆ ಮೇಲೆ ಚೆನ್ನಾಗಿ ಕಟ್ಟೆ ಒರೆಸ್ಕೊಂಡು ಹಾಕ್ಕೊತಾ ಇದ್ದೀನಿ. ನೋಡ್ರಿ, ಹಿಟ್ಟು ಬಿಸಿ ಇರ್ತೈತಿ ಮುದ್ದೆ, ಹಾಗಾಗಿ ಒಂದು ಸ್ವಲ್ಪ ಕೈ ಒದ್ದೆ ಮಾಡಿಕೊಂಡು ಈ ಒಂದು ಹಿಟ್ಟನ್ನು ನಾದ್ಬೇಕಾಕತ್ರಿ. ಭಾಳ ಅಂದ್ರೆ ಭಾಳ ಚಲೋ ಆಗಿ ಬರ್ತಾವ್ರಿ ರೊಟ್ಟಿ ಅಂತೂ. ಸಂಜೆ ಟೈಮ್ಗೆ ಏನಾದರೂ ಬಿಸಿ ಬಿಸಿ ಮಾಡ್ಕೊಡ್ಬೇಕಂದ್ರೆ ಈ ರೀತಿ ರಾಗಿ ರೊಟ್ಟಿ ಮಾಡಿಕೊಡ್ರಿ, ಮನ್ಯಾಗಂತೂ ಅಷ್ಟು ಇಷ್ಟಪಡ್ತಾರೆ. ನೋಡ್ರಿ, ಇದಕ್ಕೊಂದು ಸ್ವಲ್ಪ ಒಣ ಹಿಟ್ಟು ಹಾಕ್ಕೊಂಡು ಸ್ವಲ್ಪ ನಾದ್ತಾ ಇದ್ದೇನೆ ರೀ. ನೀರನ್ನ ಒದ್ದೆ ಕೈ ಮಾಡ್ಕೋಬೇಕಾಕತ್ರಿ, ನೀರು ಹಾಕಂಗಿಲ್ಲ ಇದಕ್ಕೆ, ಒದ್ದೆ ಕೈ ಮಾಡಿಕೊಂಡು ನಾದಬೇಕು. ನೋಡ್ರಿ, ಈ ರೀತಿ ನಾದ್ಕೊಂಡ್ವಿ ಅಂದ್ರೆ ಗಟ್ಟಿಯಾಗಿ ಬರ್ಬೇಕ್ರಿ ಒಂದು ಸ್ವಲ್ಪ ಹಿಟ್ಟು. ನಮ್ಗೆ ಲಟ್ ಲಟ್ಸಾಕು ಬರಬೇಕು, ಇಲ್ಲಾಂದ್ರೆ ಬಡಿತೀರಿ ಅಂದ್ರೆ ಒಂದು ಸ್ವಲ್ಪ ಸಾಫ್ಟಾಗಿ ಮಾಡ್ಕೊಳ್ರಿ. ಲ ನೀವೇನಾದ್ರೂ ಲಟ್ಟಿಸ್ತೀರ ಅಂದ್ರೆ ಒಂದು ಸ್ವಲ್ಪ ಗಟ್ಟಿನೇ ಇರ್ಬೇಕು ರೀ, ಅಂದರೆ ಚಪ ಚ ರೊಟ್ಟಿ ಅನ್ನೋದು ತುಂಬ ಚೆನ್ನಾಗಿ ಬರ್ತೈತಿ. ನೋಡ್ರಿ, ಈ ಹದದಲ್ಲಿ ನಾನು ಇವಾಗ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನೋಡ್ರಿ, ಮೊದಲಿಗೆ ಯಾವ ರೀತಿ ಮಾಡೋದಂತ ತೋರಿಸ್ತೀನಿ ರೀ. ಈ ರೀತಿ ಉಳ್ಳೆಗಳನ್ನು ನಿಮ್ಗೆ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ಉಳ್ಳೆಗಳನ್ನು ಹರ್ಕೊಂಡು ಸ್ವಲ್ಪ ಸ್ವಲ್ಪ ಹಿಟ್ಟು ಹಾಕ್ಕೊಂಡು ಮೊದಲಿಗೆ ರೌಂಡಾಗೆ ಈ ರೀತಿ ತಟ್ಕೋಬೇಕ್ರಿ. ತದನಂತರ ಈ ರೀತಿ ಲಟ್ಟಣಿಗೆ ತೊಗೊಂಡು ಚಪಾತಿ ಲಟ್ಟಿಸ್ತೀವಲ್ರಿ, ಆ ಹದದಲ್ಲಿ ಒಂದು ರೊಟ್ಟಿನ ಲಟ್ಟಿಸ್ಬೇಕಾಕತ್ರಿ. ಭಾಳ ಅಂದ್ರೆ ಭಾಳ ಮಸ್ತಾಗಿ ಬರ್ತಾವ್ರಿ. ಮತ್ತು ನೀವು ಒಂದೇ ರೀತಿ ರಾಗಿ ಮುದ್ದೆ ತಿಂದು ಬೇಜಾರಾಗಿದ್ರೆ ಈ ರೀತಿ ಪ್ಲೇ ಪ್ಲೇನಾಗಿ ರಾಗಿ ರೊಟ್ಟಿ ಮಾಡ್ಕೊಂಡು ತಿನ್ನಿರಿ, ಮನೆಯಲ್ಲಂತೂ ತುಂಬ ಇಷ್ಟಪಡ್ತಾರೆ, ಅಷ್ಟು ಮಸ್ತಾಗಿ ಬರ್ತಾವೆ. ನೋಡ್ರಿ, ಇವಾಗ ಒಂದೇ ರೊಟ್ಟಿ ಮಾಡ್ಕೊಂಡಿದ್ದೀನಿ. ಬರ್ರಿ, ಇದಕ್ಕೆ ನೀರು ಹಚ್ಕೊಳ್ಳೋಣ.
ಭಾಳ ಅಂದ್ರೆ ಭಾಳ ಚಲೋ ಬರ್ತಾವು. ಮತ್ತು ಇದನ್ನು ಬದ್ನಾಯಿ ಬದ್ನಿಕಾಯಿ ಪಲ್ಯ ಮತ್ತು ಬೇರೆ ಬೇರೆ ಪಲ್ಯ ಚಟ್ನಿ ಜೊತೆ ಅಂತೂ ತುಂಬ ಚೆನ್ನಾಗಿರ್ತೈತಿ. ನೀವು ಮಸಾಲೆ ರೊಟ್ಟಿ ಮಾಡಿರ್ತೀರಿ ಒಲೆ ಮೇಲೆ ಬಡಿಯೋದು, ಆದರೆ ಈ ರೀತಿ ತಟ್ಟಿ ಮಾಡಿರೋದು ಈ ರೀತಿ ನೋಡ್ಕೋರಿ, ತುಂಬ ಅಂದರೆ ತುಂಬ ಚೆನ್ನಾಗಿ ಬರ್ತಾವು. ಮತ್ತು ರಾಗಿ ರೊಟ್ಟಿ ತಿನ್ನೋದ್ರಿಂದ ಆರೋಗ್ಯಕ್ಕೂ ತುಂಬ ಒಳ್ಳೇದ್ರಿ. ಹಾಗಾಗಿ ರಾಗಿಯಲ್ಲಿ ಮಾಡಿರೋಂಥ ಎಲ್ಲ ಪ್ರೋಟೀನ್ ಅಂಶ ತುಂಬ ಚೆನ್ನಾಗಿರ್ತೈತಿ. ಹಾಗಾಗಿ ಪ್ರತಿನಿತ್ಯ ನಾವು ರಾಗಿ ಬಳಸೋದ್ರಿಂದ ಆರೋಗ್ಯಕ್ಕೆ ತುಂಬ ಒಳ್ಳೇದ್ರಿ. ಮತ್ತು ಯಾರೆಲ್ಲ ವೇಟ್ ಲಾಸ್ ಮಾಡೋರು ಇರ್ತೀರಿ ಅಂಥವ್ರಿಗೆ ತುಂಬ ಒಳ್ಳೇದು. ಕೆಲವೊಬ್ಬರು ಜೋಳದ ರೊಟ್ಟಿ ಅದು ತಿನ್ನಲ್ಲಲ್ಲ, ಅಂಥವ್ರಿಗಂತೂ ತುಂಬ ಚೆನ್ನಾಗಿರ್ತೈತ್ರಿ. ನೋಡ್ರಿ ಈ ರೀತಿ ಉಬ್ಬಿ ಬರ್ತಾವೆ ರೊಟ್ಟಿ, ಭಾಳ ಅಂದ್ರೆ ಭಾಳ ಮಸ್ತಾಗಿ ಬರ್ತಾವೆ. ನೋಡ್ರಿ ಈ ರೀತಿ ನಾವು ಎರಡು ಬದಿಗೆ ನೀಟಾಗಿ ನೀರು ಹಚ್ಕೊಂಡು ರೊಟ್ಟಿ ಎರಡು ಬದಿ ನೀಟಾಗಿ ಬೇಯಿಸ್ಕೋಬೇಕಾಕತ್ರಿ. ಬರ್ರಿ ಇವಾಗ ಅದೇ ರೀತಿ ಮತ್ತೊಂದು ರೊಟ್ಟಿ ಮಾಡಿ ತೋರಿಸ್ತೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಈ ಒಂದು ರೊಟ್ಟಿ ಅಂತೂ. ಮತ್ತು ಯಾರೆಲ್ಲ ಹೊಸ್ದಾಗಿ ಕಲಿಬೇಕಂತೀರಲ್ಲ ಈ ಒಂದು ಮೆಥಡಲ್ಲಿ ಮಾಡಿರಿ, ಭಾಳ ಚೆನ್ನಾಗಿ ಬರ್ತಾವೆ ರೊಟ್ಟಿ ಅಂತೂ. ಮತ್ತು ಒಂದೇ ರೀತಿ ನಿಮ್ಗೆ ರಾಗಿ ಮುದ್ದೆ ತಿಂದು ಬೇಜಾರಾಗಿದ್ದರೆ ಈ ರೀತಿ ಮಕ್ಳಿಗೆ ಲಂಚ್ ಬಾಕ್ಸ್ಗಾಗಲಿ ಅಥವಾ ಮನೆಯಲ್ಲೇ ಬಿಸಿ ಬಿಸಿ ರೊಟ್ಟಿ ಮಾಡಿಕೊಟ್ರಂತೂ ಅಷ್ಟು ಚೆನ್ನಾಗಿರುತ್ತೆ. ಮತ್ತು ಇವಾಗ ಜೋಳದ ರೊಟ್ಟಿ ನಾವು ಹೆಂಗೆ ಬಡಿತೀವಲ್ರಿ ಅದೇ ಮೆಥಡಲ್ಲೇ ಮಾಡ್ಬೋದು. ಜೋಳದ ರೊಟ್ಟಿ, ಅಕ್ಕಿ ರೊಟ್ಟಿ, ಸಜ್ಜಿ ರೊಟ್ಟಿ ಮಾಡ್ತೀವಲ್ಲ ಆ ಒಂದು ಮೆಥಡಲ್ಲೇ ಮಾಡ್ಬೋದು. ನೋಡಿರಿ ಇಷ್ಟು ಸಾಫ್ಟಾಗಿ ಇಷ್ಟು ಚೆನ್ನಾಗಿ ಉಬ್ಬಿ ಬರ್ತಾವೆ ರೊಟ್ಟಿ ಅಂತೂ, ಅಷ್ಟು ಮಸ್ತಾಗಿ ಬರ್ತಾವೆ. ನಾವು ಹಿಟ್ಟು ಕಲಸ್ಕೊಂಡ್ರೆ ಚೆನ್ನಾಗಿ ಕಲಸ್ಕೋಬೇಕ್ರಿ. ಮುದ್ದೆ ಚೆನ್ನಾಗಿ ತಿರ್ಕೊಂಡ್ವಿ ಅಂದ್ರೆ ರೊಟ್ಟಿ ಅನ್ನೋದು ಅಷ್ಟು ಚೆನ್ನಾಗಿ ಬರ್ತಾವೆ. ಮತ್ತು ಹಸಿ ನೀರನ್ನ ಕಲಸಿದ್ವಿ ಅಂದ್ರೆ ನೀಟಾಗೆ ಬರೋದಿಲ್ಲ ರೊಟ್ಟಿ. ಹಾಗಾಗಿ ಈ ರೀತಿ ಮುದ್ದಿನ ನೀಟಾಗೆ ತಿರ್ಕೋಬೇಕಾಕತ್ರಿ. ಕೆಲವೊಬ್ಬರು ಮಸಾಲೆ ರೊಟ್ಟಿ ಮಾಡ್ತಾರಲ್ಲ, ಹಸಿ ನೀರೊಳಗೆ ಕಲಸಿ ತೆವೆ ತೆವೆ ಮೇಲೆ ಬಡಿತಾರಲ್ವ, ಅದು ಉದುರು ಉದುರಾಗಿ ಬಂದ್ಬಿಡುತ್ತೆ. ಹಾಗಾಗಿ ಈ ರೀತಿ ನೀರನ್ನ ಮುದ್ದೆ ತಿರ್ಕೊಂಡು ಮಾಡೋದ್ರಿಂದ ತುಂಬ ಅಂದರೆ ತುಂಬ ಚೆನ್ನಾಗಿ ರೊಟ್ಟಿ ಬರ್ತಾವೆ. ನೋಡಿರಿ ಇದೇ ರೀತಿ ಎಲ್ಲ ರೊಟ್ಟಿ ನಾನು ಬೇಯಿಸ್ಕೊತಾ ಇದ್ದೀನಿ. ಎರಡು ಬದಿಯಲ್ಲಿ ನೀಟಾಗಿ ರೊಟ್ಟಿ ಬೇಯಿಸ್ಕೊಂಡ್ರೆ ಅಷ್ಟು ಮಸ್ತಾಗಿ ರೊಟ್ಟಿ ಬರ್ತಾವ್ರಿ. ನೋಡ್ಕೊಂಡ್ರಲ್ರಿ ತುಂಬ ಸಾಫ್ಟಾಗಿ ಎಷ್ಟು ಈಸಿಯಾಗಿ ಮಾಡ್ಬೋದು ಅಂತ. ಮತ್ತು ಈ ಒಂದು ರೊಟ್ಟಿ ರೆಸಿಪಿ ನಿಮ್ಮೆಲ್ಲರಿಗೂ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೀಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ.